ಇವತ್ತು muliya ಜುವೆಲ್ಲರ್ಸ್ ನಲ್ಲಿ ಡೈಮಂಡ್ ಫೆಸ್ಟ್ ಪ್ರಾರಂಭ ಆಗಿದೆ. ನಾವೇ ಬಂದು ಅದನ್ನ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇಲ್ಲಿ ಒಂದ್ಸಲ ಬಂದು ನೋಡಿದ್ರೆ ಬಹಳಷ್ಟು ಒಳ್ಳೆಯ ಕಲೆಕ್ಷನ್ಗಳು ಇಲ್ಲಿವೆ. ಅದು ಕಿವಿಯ ಸ್ಟಡ್ಸ್ ಇಂದ ಹಿಡಿದು ರಿಂಗ್ ಇರ್ಬೋದು, ನೆಕ್ಲೆಸ್ಗಳಿರ್ಬೋದು, ಎಲ್ಲ ರೀತಿಯ ಮೂಗಿನ ಬೊಟ್ಟು ಇರ್ಬೋದು, ಎಲ್ಲ ರೀತಿಯ ಕಲೆಕ್ಷನ್ಗಳು ಇವತ್ತು ಇಲ್ಲಿ ಇದೆ. ಯಾವತ್ತಿಗಿಂತ ಹೆಚ್ಚು ಕಲೆಕ್ಷನ್ಗಳು ಈಗ ಡೈಮಂಡ್ ಫೆಸ್ಟ್ ಟೈಮಲ್ಲಿ ಮುಳಿಯದಲ್ಲಿ ಇದೆ, ಕಾಣ್ಲಿಕ್ಕೆ ಸಿಗ್ತದೆ. ಆದ್ರಿಂದ ಯಾರು ಬೇಕಾದ್ರೂ ಬಂದು ಒಂದ್ಸಲ ಇದನ್ನ ನೋಡಿದ್ರೆ ನಮಗೆ ಮತ್ತೆ ಅದನ್ನ ಕೊಂಡುಕೊಳ್ಳುವಂತ ಒಂದು ಮನ್ಸಾಗ್ತದೆ. ಆ, ಈಗ ನಾನೇನು ಒಂದು ಡ- ಇದು ಇಲ್ಲಿ ಧರಿಸ್ಕೊಂಡಿದ್ದೇನೆ, ಆ, ಸುಮ್ನೆ ಹಾಗೆ ನೋಡುವ ಅಂತ ಹಾಕೊಂಡದ್ದು. ಆ, ನೋಡಿದ್ರೆ ಅದನ್ನೀಗ ತೆಗಿಲಿಕ್ಕೆ ಮನ್ಸು ಬರ್ತಾ ಇಲ್ಲ ಅಷ್ಟು. ಅಂದ್ರೆ ಡೈಮಂಡ್ ಅಂದ್ರೆ ಹಾಗೇನೆ, ಅದರ ಒಂದು ವಿಶ್ ವೈಶಿಷ್ಟ್ಯತೆ ಬೇರೆ. ಹಾಗಾಗಿ ಎಲ್ಲ ಇಲ್ಲಿ ಬಂದು ನೋಡಿ ತಗೊಂಡು ಹೋಗಿ. ಹಾಗೆ ಬಹಳಷ್ಟು ಒಳ್ಳೆಯ ಕಲೆಕ್ಷನ್ಗಳಿವೆ. ಅದೇ ರೀತಿ ಇಲ್ಲಿಯ ಎಲ್ಲ ಸಿಬ್ಬಂದಿಗಳ ಒಂದು ಹಾಸ್ಪಿಟಾಲಿಟಿ ಬಹಳಷ್ಟು ಚೆನ್ನಾಗಿದೆ, ನಗುಮುಖದ ಸೇವೆ ಇದೆ. belthangady ತಾಲೂಕಿನ ಎಲ್ಲಾ ಜನತೆಗೆ ಇದು ಆ, ಬಹಳಷ್ಟು ಸಮೀಪದಲ್ಲೇ ಒಂದು ಇಂತಹ ಒಂದು ಶೋರೂಮ್ ಇರುವಂತದ್ದು ನಮ್ಮೆಲ್ಲರ ಒಂದು ಭಾಗ್ಯ ಅಂತ ಹೇಳ್ಬೋದು. ಆದ್ರಿಂದ ಎಲ್ಲರೂ ಕೂಡ ಬಂದು ಒಂದ್ಸಲ ನೋಡ್ಲಿಕ್ಕಾದ್ರೂ ಬಂದು ಒಂದು ವಿಸಿಟ್ ಮಾಡಿ ಹೋಗಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.